ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪಾದದ ಉರಿಯ ಸಮಸ್ಯೆಯನ್ನ ನಿವಾರಿಸಿಕೊಳ್ಳುವ ಮನೆಮದ್ದನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಪಾದದ ಉರಿ ಯಾಕೆ ಬರುತ್ತೆ ಅನ್ನೋದು ಹಲವಾರು ಕಾರಣಗಳಿಂದ ಈ ಸಮಸ್ಯೆ ಬರ್ತದೆ. ಅದನ್ನು ಸ್ಪಷ್ಟವಾಗಿ ತಿಳ್ಕೊಬೇಕು. ಕೆಲವೊಬ್ಬರಿಗೆ ಕಿಡ್ನಿ ಸಮಸ್ಯೆಯಿಂದನೂ ಕೂಡ ಪಾದ ಉರಿ ಬರ್ತದೆ. ಇನ್ನು ಕೆಲವೊಬ್ಬರಿಗೆ ಲಿವರಿನ ಸಮಸ್ಯೆಗಳಿಂದನೂ ಕೂಡ ಪಾದದ ಉರಿ ಬರ್ತದೆ. ಇನ್ನು ಕೆಲವರಲ್ಲಿ ಡಯಾಬಿಟಿಸ್ ನ್ಯೂರೋಪತಿ ಅಂತ ಹೇಳ್ತಾರೆ. ಆ ಸಕ್ಕರೆ ಕಾಯಿಲೆಗೆ ತೆಗೆದುಕೊಳ್ಳುವ ರಾಸಾಯನಿಕ ಔಷಧಿಗಳ ದುಷ್ಪರಿಣಾಮದಿಂದ ಈ ಒಂದು ಪಾದದ ಉರಿಯಲ್ಲಿ ಸಮಸ್ಯೆಗಳನ್ನ ಕಾಣ್ತದೆ. ಹಾಗೂ ವಿಟಮಿನ್ಸ್ಗಳ ಕೊರತೆಯಿಂದ, ಮುಖ್ಯವಾಗಿ ವಿಟಮಿನ್ B12 ಕೊರತೆಯಿಂದ ಪಾದದಲ್ಲಿ ಉರಿ ಹೆಚ್ಚಾಗಿ ಕಾಣಿಸ್ಕೊಳ್ಳೋದನ್ನು ನಾವು ಕಾಣಬಹುದು. ಅದರ ಜೊತೆಗೆ ಶರೀರದಲ್ಲಿ ಪಿತ್ತಾಂಶ ವೃದ್ಧಿಯಾಗಿ, ಅದೇ ಪಿತ್ತಾಂಶ ವೃದ್ಧಿ ಆಗ್ಬೇಕಂದ್ರೆ ಲಿವರ್ನಲ್ಲಿ ತೊಂದರೆ ಆದ್ರೆ, ಕಿಡ್ನಿಯಲ್ಲಿ ತೊಂದರೆ ಆದ್ರೆ ಈ ಪಿತ್ತಾಂಶ ವೃದ್ಧಿ ಆಗುತ್ತೆ. ಆ ಪಿತ್ತಾಂಶ ವೃದ್ಧಿಯಾದಾಗಲೂ ಕೂಡ ನಮ್ಮ ಶರೀರದ pH value ಅಸಮತೋಲನತೆಗೆ ಉಂಟಾದಾಗ್ಲೂ ಕೂಡ ಈ ಒಂದು ಕಾಲು ಉರಿ, ಪಾದದ ಉರಿಯ ಸಮಸ್ಯೆಗಳು ನಮ್ಮಲ್ಲಿ ಕಾಣಿಸ್ಕೊಳ್ತವೆ. ಹಾಗೆ ಪಾದದ ಉರಿ ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಮತ್ತೊಂದಿಷ್ಟು ಕಾರಣಗಳಂತ ಹೇಳಿದ್ರೆ, ಜಂಕ್ ಫುಡ್ಡು ಮತ್ತೆ ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ಹಾಗೂ ಆಲ್ಕೋಹಾಲ್ ಸೇವನೆ ಮಾಡೋದು, ಬಿಡಿ, ಸಿಗರೇಟ್, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಮಾಡೋದು. ಇದರಿಂದ ಶರೀರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಪಿತ್ತ ವೃದ್ಧಿಯಾಗಿ, ಅದರಲ್ಲೂ ಕೂಡ ರಂಜಕ ಪಿತ್ತ ವೃದ್ಧಿ ಆಗುತ್ತೆ. ಪಾಚಕ ಪಿತ್ತ ಅಸಮತೋಲನವಾಗಿ ರಂಜಕ ಪಿತ್ತ ವೃದ್ಧಿಯಾಗಿ ಪಾದದಲ್ಲಿ ಉರಿ ಬರ್ತದೆ. ಇದು ಬಹಳ ಒಂದು ಭಯಾನಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಶರೀರದಲ್ಲಿ ಸೃಷ್ಟಿ ಮಾಡಬಹುದು. ಯಾಕಂದ್ರೆ ಪಾದದ ಉರಿ ಬಂದಿದೆ ಅಂದ್ರೆ ಅದು symptoms, one of the symptoms ಯಾವ್ದ್ರದ್ದು ಅಂದ್ರೆ ಕಿಡ್ನಿ ಸಮಸ್ಯೆದು, ಲಿವರ್ ಸಮಸ್ಯೆದು, ಹಾಗೆಲ್ಲ ವಿಟಮಿನ್ ಕೊರತೆಯ ಸಮಸ್ಯೆದು, ಅದರ ಜೊತೆಗೆ ನಮ್ಮ ಶರೀರದಲ್ಲಿ ಮುಖ್ಯವಾಗಿ ಡೈಜೆಸ್ಟಿವ್ ಸಿಸ್ಟಮಿನ ತೊಂದರೆಗಳ ಒಂದು ಮೂಲ ಒಂದು ಸಿಂಪ್ಟಮ್ಸ್ ಕೂಡ ಇದಾಗಿರ್ತದೆ. ಸಕ್ಕರೆ ಕಾಯಿಲೆಯ ಅಸಮತೋಲನ ಬಂದಿರತಕ್ಕಂಥ ಸಿಂಪ್ಟಮ್ಸ್ ಕೂಡ ಅದಾಗಿರ್ತದೆ. ಅದಕ್ಕೆ ಇದು ಯಾವ ಕಾರಣದಿಂದ ಬಂದಿದೆ, ಯಾಕಂದ್ರೆ ಇವೆಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳಲ್ಲ. ಕಿಡ್ನಿ ಒಂದ್ಸರಿ ಹೋಯ್ತು, ಸಮಸ್ಯೆ ಆಯ್ತು, ಲಿವರಿಗೆ ತೊಂದರೆ ಆಯ್ತು ಅಂತ ಹೇಳಿದ್ರೆ ಅದು ಜೀವನದಲ್ಲಿ ದೊಡ್ಡ ಡ್ಯಾಮೇಜ್, ಮನುಷ್ಯ ಬದುಕಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇಂಥ ಸಮಸ್ಯೆಗಳು ಬಂದಾಗ ಲಿವರು, ಕಿಡ್ನಿ ಮತ್ತೆ ನಮ್ಮ ಈ ಪಿತ್ತಕೋಶ, ಗಾಲ್ ಬ್ಲಾಡರ್ ಅಂತ ಹೇಳ್ತಾರಲ್ಲ, ಅದನ್ನ ಗಾಲ್ ಬ್ಲಾಡರ್ನ ಎಲ್ಲಾದ್ರೂ ಸ್ಟೋನ್ ಆಗಿದೆ, ಇಲ್ಲ ಕಿಡ್ನಿಲಿ ಏನಾದ್ರು ಸ್ಟೋನ್ ಆಗಿದೆಯಾ, ಅಥವಾ ಲಿವರ್ಗೆ ಏನಾದ್ರು ತೊಂದರೆ ಆಗಿದೆ ಅಂತ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೋದು. ಇದು ಸ್ಕ್ಯಾನಿಂಗ್ ಮಾಡಿಸೋದ್ರ ಮೂಲಕ ನಾವು ಪತ್ತೆ ಹಚ್ಬೋದು ಲಿವರಿನ ಸಮಸ್ಯೆ ಮತ್ತೆ ಕಿಡ್ನಿಲಿ ಆಗಿರ್ತಕ್ಕಂಥ ಸಮಸ್ಯೆನ. USG ಅಂತ ಬರುತ್ತೆ, ಅಲ್ಟ್ರಾಸೋನೋಗ್ರಫಿ ಅಬ್ಡಮನ್ ಮತ್ತೆ ಪೆಲ್ವಿಸ್ ಅಂತ ಮಾಡಿಸಿದ್ರೆ ಗೊತ್ತಾಗ್ಬಿಡ್ತದೆ. ಕೆಲವೊಂದು ಬ್ಲಡ್ ಟೆಸ್ಟ್ಗಳು ಕೂಡ ಬರ್ತವೆ. ಕಿಡ್ನಿ RFT ಅಂತ ಬರ್ತದೆ, renal function test, LFT ಅಂತ ಬರ್ತದೆ, ಲಿವರ್ ಫಂಕ್ಷನ್ ಟೆಸ್ಟ್. ಇವುಗಳನ್ನ ಮಾಡಿಸೋದ್ರ ಮೂಲಕನೂ ಕೂಡ ಅದರ ಒಂದು ಸಮಸ್ಯೆಯನ್ನು ಪತ್ತೆ ಹಚ್ಚಬಹುದು. ಹಾಗೂ ಡಯಾಬಿಟಿಸ್ ನ್ಯೂರೋಪತಿಯಿಂದ ಬಂದಿರತಕ್ಕಂಥದ್ದಾಗಿದ್ರೆ ಅದನ್ನು ಕೂಡ ಸರಿಯಾಗಿ ಪತ್ತೆ ಹಚ್ಚಿ ಅದಕ್ಕೆ ಪೂರಕವಾಗಿರೋ ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಹೀಗೆ ಇವ್ಯಾವುದೂ ಬೇರೆ ಕಾರಣಗಳಿಂದ ಬಂದಿಲ್ಲ, ಹಾಗೆ ಸುಮ್ಮನೆ ಶರೀರದಲ್ಲಿ ಉಷ್ಣತೆ ಜಾಸ್ತಿಯಾಗಿ ಪಾದ ಉರಿ ಬರ್ತಾ ಇದೆ ಅಂತ ಹೇಳಿದ್ರೆ ಅಂಥವ್ರು ಏನ್ ಮಾಡ್ಬೇಕಂತ ಹೇಳಿದ್ರೆ ನಿರಂಜನ ಫಲ ಅಂತ ಬರ್ತದೆ. ಆ ನಿರಂಜನ ಫಲವನ್ನ ನೀವು ರಾತ್ರಿ ನೀರಿನಲ್ಲಿ ನೆನೆಸ್ಬೇಕು. ಒಂದ್ 4 ಬೀಜಗಳನ್ನ ಬೆಳಗ್ಗೆ ಎದ್ದು ಅದನ್ನ ಕಿವುಚಿ ಅದನ್ನ ಕುಡಿಯೋದ್ರಿಂದ ಒಂದ್ ತಿಂಗಳು 2 ತಿಂಗಳು ಕುಡಿಯೋದ್ರಲ್ಲಿ ನಿಮ್ಮ ಪಾದದ ಉರಿ ಸಮಸ್ಯೆ ನೀವು ನಿವಾರಣೆ ಮಾಡ್ಕೊಳ್ಬೋದು. ಹಾಗೇನೆ ಗರಿಕೆ ಜ್ಯೂಸನ್ನ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕುಡಿಯೋದ್ರಿಂದ ಕೂಡ ಪಾದದ ಉರಿಯ ಸಮಸ್ಯೆ ಬಹಳ ಬೇಗ ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಮತ್ತೊಂದು ಮನೆ ಮದ್ದು ಅಂತ ಹೇಳಿದ್ರೆ ಈ ಸಬ್ಜಾ ಸೀಡ್ಸ್ ಅಂತ ಬರ್ತವೆ. ಅವುಗಳನ್ನ ರಾತ್ರಿ ನೀರಿನಲ್ಲಿ ನೆನೆಸ್ಬೇಕು. ಬೆಳಗ್ಗೆ ಎದ್ದು ಅವುಗಳನ್ನ ಮಜ್ಜಿಗೆ ಅಥವಾ ಒಂದು ಗ್ಲಾಸ್ ಬೂದು ಕುಂಬಳಕಾಯಿ ಜ್ಯೂಸ್ನಲ್ಲಿ ಆ ಒಂದು ಚಮಚ ಸಬ್ಜಾ ಸೀಡ್ಸ್ ಅನ್ನ ರಾತ್ರಿ ಒಂದು ಅರ್ಧ ಗ್ಲಾಸ್ ನೀರಲ್ಲಿ ನೆನೆಸಿ ಅದನ್ನೇನ್ ಮಾಡ್ಬೇಕು, ಒಂದು ಜ್ಯೂಸ್, ಯಾವ್ದೋ ಒಂದು ಜ್ಯೂಸ್ ಅಂತ ಹೇಳಿದ್ರೆ ಬೂದು ಕುಂಬಳಕಾಯಿ ಜ್ಯೂಸ್ ಆಗಿರ್ಬೋದು, ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು, ಅಥವಾ ಮಜ್ಜಿಗೆ ಆಗಿರ್ಬೋದು, ಅಥವಾ ಕಾಯಿಸಿ ಆರಿಸಿರ್ತಕ್ಕಂಥ ಹಾಲಾಗಿರ್ಬೋದು, ಅವುಗಳಲ್ಲಿ ಸೇರಿಸಿ ನಾವು ಸೇವನೆ ಮಾಡೋದ್ರಿಂದ ಪಾದದ ಉರಿ ಸಮಸ್ಯೆ ಕಮ್ಮಿ ಆಗ್ತದೆ. ಮತ್ತೊಂದು ಮನೆ ಮದ್ದು ಅಂತ ಹೇಳಿದ್ರೆ ರಾತ್ರಿ ಒಂದು 20 ಕರಿ ದ್ರಾಕ್ಷಿಯನ್ನ ನೀರಿನಲ್ಲಿ ನೆನೆಸಿ ಬೆಳಗ್ಗೆದ್ದು ಅದನ್ನು ಸೇವನೆ ಮಾಡೋದ್ರಿಂದನೂ ಕೂಡ ಪಾದದ ಉರಿಯಲ್ಲಿ ಸಮಸ್ಯೆ ಹೆಚ್ಚಾದಾಗ ಅದನ್ನು ಕೂಡ ಈ ಒಂದು ಮನೆ ಮದ್ದಿನಿಂದ ಸರಿಪಡಿಸ್ಕೊಳ್ಬಹುದು. ಹಾಗೆ ಮತ್ತೊಂದು ಈ ಒಂದು ಸಮಸ್ಯೆಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮನೆ ಮದ್ದನ್ನು ನಾವು ನೋಡೋದಾದ್ರೆ ಲೆಮನ್ ಗ್ರಾಸ್ ಅಂತ ಬರುತ್ತೆ. ಆ ಲೆಮನ್ ಗ್ರಾಸ್ ಅನ್ನ ನೀವು ಒಂದು ಹಿಡಿಯಷ್ಟು ತೆಗೆದುಕೊಳ್ಳಿ, ಅದನ್ನ 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ 1 ಗ್ಲಾಸ್ಗೆ ಇಳಿಸಿ ಅದನ್ನ ಶೋಧಿಸಿ ಅದರ ಒಂದು ಕಷಾಯವನ್ನ ಕುಡಿಯೋದ್ರಿಂದನೂ ಕೂಡ ಪಾದದ ಉರಿಯ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಹಾಗೆ ಮಧ್ಯಾಹ್ನದ ಸಮಯದಲ್ಲಿ ಜೋಳ ಅಥವಾ ರಾಗಿಯನ್ನ ನುಚ್ಚು ಮಾಡಿ ಅದನ್ನ ಚೆನ್ನಾಗಿ ಕುದಿಸಿ ಅಂಬ್ಲಿ ತರ ಮಾಡಿ ಅದರಲ್ಲಿ ಮಜ್ಜಿಗೆ ಹಾಕೊಂಡು ಸೇವನೆ ಮಾಡಬೇಕು. ಬಾರ್ಲಿ ಗಂಜಿಯನ್ನ ಸೇವನೆ ಮಾಡಬೇಕು ಪ್ರತಿದಿನ ರಾತ್ರಿ ಒಂದು ಗ್ಲಾಸು. ಈ ರೀತಿ ಬೆಳಗ್ಗೆ ಜ್ಯೂಸಸ್ಗಳು ಮತ್ತೆ ಕೆಲವೊಂದಿಷ್ಟು ಮನೆ ಮದ್ದುಗಳು, ಮಧ್ಯಾಹ್ನ ಅಂಬ್ಲಿ ಮತ್ತು ಮಜ್ಜಿಗೆ, ರಾತ್ರಿ ಬಾರ್ಲಿ ಗಂಜಿ, ಇದಿಷ್ಟು ಪರಿಪೂರ್ಣವಾಗಿ ನೀವು ರೊಟೀನನ್ನು ಹಾಕೊಂಡ್ರೆ ನಿಮ್ಮ ಪಾದದ ಉರಿ ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ಬೋದು. ಆದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಪಾದದ ಉರಿ ಸಮಸ್ಯೆ ಕೇವಲ ಪಿತ್ತ ವೃದ್ಧಿಯಾಗಿ ಬಂದಿರತಕ್ಕಂಥದ್ದು ಅಷ್ಟೇ ಅಲ್ಲ, ಇನ್ನೂ ಹಲವಾರು ಸಮಸ್ಯೆಗಳ ಒಂದು ಕಾರಣದಿಂದ ನಮ್ಮ ಶರೀರದಲ್ಲಿ ಇಂಥ ಪಾದ ಉರಿ ಅಂತಕ್ಕಂಥ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು. ಅದಕ್ಕೆ ಸೂಕ್ತವಾದ ಒಂದು ವೈದ್ಯರ ಬಳಿ ನೀವು ಏನ್ ಮಾಡ್ಬೇಕಂದ್ರೆ ಕನ್ಸಲ್ಟೇಷನ್ ಮಾಡ್ಬೇಕು. ಅವರ ಒಂದು ಆಪ್ತ ಸಮಾಲೋಚನೆ ಮಾಡೋದ್ರ ಜೊತೆಗೆ ತಾವೇನ್ ಮಾಡ್ಕೋಬೇಕು, ತಮಗೆ ಬೇರೆ ನಾರ್ಮಲ್ ಆಗಿ ಪಾದ ಉರಿ ಬರ್ತಾ ಇದೆ ಅಥವಾ ಬೇರೆ ಬೇರೆ ಲಿವರ್ಗೆ, ಕಿಡ್ನಿಗೆ, ಹೃದಯಕ್ಕೆ, ಅಥವಾ ಬೇರೆ ಬೇರೆ ಸಮಸ್ಯೆಗಳಿಂದ ನಮಗೆ ಪಾದದಲ್ಲಿ ಉರಿ ಬರ್ತಾ ಇದೆಯಾ, ಡಯಾಬಿಟಿಸ್ ಇಂದ ಬರ್ತಾ ಇದೆ ಅಂತಕ್ಕಂಥ ಪತ್ತೆ ಹಚ್ಕೊಳ್ಬೇಕು. ನಾರ್ಮಲ್ ಆಗಿ ಬರ್ತಾ ಇದೆ ಅಂತ ಹೇಳಿ ಮನೆ ಮದ್ದು ಮಾಡಿದ್ರೆ ಸಾಕು. ಬೇರೆ ಬೇರೆ ಸಮಸ್ಯೆಗಳಿಂದ ಬರ್ತಾ ಇದೆ, ಅದಕ್ಕೆ ಸೂಕ್ತ ಚಿಕಿತ್ಸೆಗಳನ್ನ ನೀವು ತೆಗೆದುಕೊಳ್ಳೋದ್ರ ಮೂಲಕ ಪಾದದ ಉರಿಯ ಸಮಸ್ಯೆಯಿಂದ ನೀವು ಹೊರಬರಬಹುದು. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ayurveda ದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ನಾವು ಆರೋಗ್ಯವಾಗಿ ಬದುಕ್ಬೋದು. ಮತ್ತೆ ಇಂಥ ಪಾದದ ಉರಿಯ ಸಮಸ್ಯೆಗೆ ಮೂಲ ಕಾರಣಗಳಲ್ಲಿ ಮತ್ತೊಂದಂದ್ರೆ ನೀರು ಕಡಿಮೆ ಕುಡಿಯೋದು. ಅದಕ್ಕೆ ಸಮರ್ಪಕವಾಗಿ ನೀರನ್ನ ಕುಡಿತಕ್ಕಂಥ ಅಭ್ಯಾಸವನ್ನು ಇಟ್ಕೊಳ್ಳಿ. ಹೆಚ್ಚಿಗೆ ನೀರು ಕುಡಿದ್ರು ತೊಂದರೆ, ಕಡಿಮೆ ನೀರು ಕುಡಿದ್ರು ತೊಂದರೆ. ಒಬ್ಬ ಮನುಷ್ಯ ಸಹಜವಾಗಿ ಒಂದು 3ರಿಂದ 3.5 ಲೀಟರ್ ನೀರು ಕುಡಿತಕ್ಕಂಥದ್ದು ಬಹಳ ಒಂದು ನಾರ್ಮಲ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿ.